Hello guys, ನಮಸ್ಕಾರ ಮಾತೆರೆಗ್ಲಾ. Welcome back to Disha's vlog. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯಲ್ಲರ್ ನಿನ್ವೆ ಅಂಡ್ ನಮ್ಮಲ ಸೌಖ್ಯಲ್ಲ ಗೈಸ್. ಸೊ ಇತ್ತೆ ನಮ್ಮ ಒಂಚೂರು ಮಿತ್ತ ಮುಟ್ಟ ಪೋದ್ ಬರ್ಪನ್ ಕುತ್ತಾರ್ ಮುಟ್ಟ ಒಂಚೂರು ಒಂಚೂರು ಐಟಮ್ಸ್ ಪೂರ ಕಂಡ್ರಂಡು ಎನ್ನೊಟ್ಟಿಗೆ ಏರುಲ್ಲೇರ್ ಗೊತ್ತುಂಡೆ ತೋಷ್ಪಾವಲಕ್ಕೆ ಜಿಂದೆ ಇಂದಿ ಆರಂತ ತೋಷ್ಪಾರ ಉಡ್ಪುಜಾರ ಬಂಡ ಕ್ಲೀನ್ ಶೇವ್ ಪೂರ ಮಲ್ದೆರತ್ತೆ ಕುಜಲ್ ಪೂರ ಕಟ್ಟಾತುಂಡು ಅಂಚಾದ್ ವಿಡಿಯೋ ಬರ್ಪುಜೆರ್ಗೆ ಯಾರು ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಬೊಕ್ಕ ಅಂಚ ಬರ್ಪೆ ಒಂದೊಂದು ಅದೇ
Next week, next week.
Next week ಬೊಕ್ಕ ಬರ್ಪೇರಿಗೆ.
After three days.
After three days ಅರ್ನ hair ಪೂರ ಒಂಚೂರು ಮಲ್ಲ ಮಲ್ಲ ಬರ್ಪುಣಿಗೆ ಮಲ್ಲ ಬರ್ಪುಣಿಗೆ ಹೇರ್ ಪೂರ ಅಂಚ ಬೊಕ್ಕ ಬರ್ಪುಂಡು ಮೆಲ್ಲ ಹಾರ್ನ್ ಬರ್ಲಿ ಅಂಚ ಪನೊಂದುಲ್ಲೆರ್. ಸೊ ಅಂಚ ಪೋದ್ ಬರ್ಕಂದ್ ಐಟಮ್ಸ್ ಕಂಡ್ರೆ ಆಕ್ಚುಲಿ ನಮ್ಮ ಇನಿ ಅಜ್ಜನ ಕಟ್ಟೆಗೆ ಪೋಡಿತ್ತನ್ ಕಾಂಡೆ, ಬಟ್ ನಮ್ಮ ದಯ ಪೋಂದಿಜ್ಜ ಪಂಡ ಇನಿ ಐತಾರತೆ ಅಲ್ಪ ಹೆವಿ ರಶ್ ಉಪ್ಪುಂಡು, ಮಸ್ತ್ ಜನ ಬತ್ತುಪ್ಪೇರು. ಬೊಕ್ಕ ಅಂಚಾದ್ ರಶ್ ಬೊರ್ಚಿ ಒಂಚೂರು ರಶ್ ಕಮ್ಮಿ ಉಪ್ಪುನಗ ಪೋಯಿಂದ್ ಒಂಜಿ ಎಲ್ಲ ಆ ಸೋಮವಾರ ಮಂಗಳವಾರ ಅಂಚ ಮಿನಿ ಪೋಕಂದ್ ಅಂಚಿತ್ತೆ ಇಡೆ ಮುಟ್ಟ ಪೋದ್ ಬರ್ಕ ಐಟಮ್ಸ್ ಪತ ಬರ್ಕ ಪಂದ್ ಪಿದಾಡ್ನಿ ನಮ್ಮ ಯಾನ್ಲ ಆರ್ಜಿ ಆರ್ ಕೈ ಪತ್ತಾಂಡೆ ಅನ್ ಏರ್ಲ ಪನ್ಪಿನ ತುಂಬಾ ಕೈ ಪತ್ತಾಂಡೆ. ಸೊ ಹಾರ್ನ್ ಮಾಡ್ಲಿಗೆಪ್ಪ. ಸೊ ಯಾನು ಕೈತಲಾಯೆ ಅಜ್ಜನ ಕಟ್ಟೆದಲ್ಪ ತೋಷ್ಪವೆ ತೂಲೆ ನೀತು ಕ್ರೌಡ್ ಉಂಡು ಪಂದಲ್ಪ ಪಾರ್ಕ್ ಮನ್ಪ ಗಾಡಿ ಪಾರ್ಕ್ ಮನ್ಪರಂತೂ ಜಾಗ ಪೂಜೆ ಐತಾರ್ದಾನಿ
ಅಲ್ಪ ಕ್ರೌಡ್ ಏಪಲ ಉಪ್ಪುಂಡದು ಗೊತ್ತು ಪೂರ
ಆ ಐತಾರ್ದಾನಿ ಜಾಸ್ತಿ ಆತೆ. ಹ್ಮ್ ಐದ್ ಬೊಕ್ ಹ್ಮ್ ಐಡ್ದಕ್ಕ ನಮಕ್ ಗಾಡಿ ಪೋರ್ಲ ಒಂಚೂರು ಜಾಗ ಪೂಜೆ ತೂಪವೆ
ಈ ತರ ಜಾಸ್ತಿ. ಆಫ್ಟರ್ ಸಿಕ್ಸ್ ಮಂತ್ ಎನ್ನ ವಾಯ್ಸ್ ಸ್ವಲ್ಪ ಬರ್ಪುನದು.
ಅತೆ ಆಜಿ ತಿಂಗೊಲುರ್ದು ಬೊಕ್ಕ ಮೇರ್ನ ಎಂಜ ಪನ್ಪಿನಿ ವಾಯ್ಸ್ ಎನ್ನ ವ್ಲಾಗ್ ಕೇನೊಂದುಂಡು, ಬಟ್ ಫೇಸ್ ತೋಷ್ಪಾರ ಬುಡೊಂದಿಜ್ಜಿ.
Hello guys, face face full change.
Actually ಆಗುತ್ತೆ ಎನ್ನ ಎಂಕ್ ಆಕ್ಚುಲಿ ಅವು ಶೊಕ್ಕ ಒಂದುಂಡು, but R ದಾಯ ಬರೊಂದಿಜ್ಜರ ನಿಂಗೆ ಗೊತ್ತಾ ಒಂದಿಜ್ಜಿ ವರ್ಚಿ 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 ಅವರೊಂದುಲ್ಲೇರು ಜನ ಪರ್ಸನ್ ಮಾತ್ರ ಫುಲ್ ಚೇಂಜ್ ತೋಜೊಂದುಲ್ಲೇರು.
But ಎಂಕ್ಲೆ ಶಾಕ್ ಅವರ ನನ್ನ ಜನಕ್ಕೆ.
ಸೊ ನಿಯರ್ ಕೈತಲಾಯ ಗೈಸ್ ಅಂತ ತೋಷ್ಪವೆ ರೈಟ್ ಇರ ನತ್ತು ಕಟ್ಟೇನು.
ಹ್ಮ್ ನಾನು ಹೌದು ದಾಯಕ್ ಬಂದಾಗಲೇ ಗೊತ್ತುಪ್ಪದು ದಾಯಕ್ ಚೇಂಜ್ ಆಗ್ತದೆ.
ಹ್ಮ್ ದಾಯ ಚೇಂಜ್ ಆತ ನಿಮ್ಗೆ ಗೊತ್ತುಂಡು ಅಕ್ಲೆಗೆ ತೋಷ್ಪಾಗ ಎಷ್ಟಲ್ಲ ವೆಯ್ಟ್ ನೇ ಮುಲ್ಪ ಪಾರ್ಕಿಂಗ್ ಪ್ಲೇಸ್ ಗಾಡಿ ಫುಲ್ ಉಂಡು. ಆ ಹ್ಮ್ ಪಾರ್ಕಿಂಗ್ ತುಲೆ ಫುಲ್ ಉಂಡು ಪ್ಲಸ್ ಮುಲ್ಪ ಗಾಡಿ ತುಲೆ ಮುಲ್ಪ ಕೊಡಲ ಇಂಚನ ಇತ್ತನ.
ಪಾರ್ಕಿಂಗ್ ತುಲ ರೋಡ್ ಇಂಚೆ ಇರ್ತೇನೆ ಮುಲ್ಪ ಇದ್ದೆ ಎರಡು ಸೈಡ್ಲ ಗಾಡಿ. ಹಾ ಕಾರ್ ಏಮಿಟ್ಟೆ ನಾ ಬೈಕ್ ಬಂತು ಅಲ್ಪ ಕಾರ್ ಮುಲ್ಪ ಮುಲ್ಪ
ಹ್ಮ್ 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 ನೇ ನೇ ಟೆನ್ ಮುಲ್ಪ ಈತೆ ತೋಷ್ಪವೆ ಗೈಸ್. ಸಿ ಅಜ್ಜನ ಕಟ್ಟೆ ನೇ
ದ್ವಾರ
ಅಜ್ಜನ ಕಟ್ಟೆ ಮುಲ್ಪ ತುಲೆ ಶಾಪ್ ಪುರ.
ರೋಡ್ ರೋಡ್ ಮಲ್ಲ ಚಾಟ್ಸ್ ಪೂರ ಪೂರ.
ಹ್ಮ್ ಚಾಟ್ಸ್ ಪೂರ ಆತನತಿತ್ತೆ ಆಂಡಲ ಒಂತ ಆವಲಿಪ.
ಹ್ಮ್ ಮೊನ್ನೆ ಅವೇ ಬಂದ ಒಂಚೂರು. ಇನ್ನು ಚೂರು ಕಮ್ಮಿ ಉಂಟು.
ಇನಿ ಒಂಚೂರು ಕಮ್ಮಿ ಉಂಡು ಇಜಿಂಡ ಬೋ ಐತಾರ್ದಾನಿ ತೋಡು
ಒಂದೊಂದಿಲ್ಲ thanks ಕಮ್ಮಿ ಉಂಟು.
ಕಮ್ಮಿ ಉಂಡತ್ತ ತೋಷ್ಪ ತುಲೆ ಉಂತ್ಲವೇ ಬರೊಂದುಲ್ಲೆರ್ ಜನಕುಲು. ಒಂಜಿ ಮುಲ್ಪ ಸೈಡ್ ಪೋಪುಜೆರ್, ನಡು ಮಾರ್ಗಡೆ ಪೋಪುನತೆ.
ಲೈಕ್ ರೋಡ್ ಮಲ್ಲ ಯಾರಿಗೆ.
ಪ್ರಾಬ್ಲಮ್ ದಾದ ಪಂಡ ಸೈಡ್ ಪೋಪುಜೆರ್, ನಡು ರೋಡುಡೆ ಪೋಪುನ್ ಮುಲ್ಪ. ಅವು ಮೇನ್ ಪ್ರಾಬ್ಲಮ್. ಹಾರ್ನ್ ಪಾಡ್ನಲ್ಲ ಕೆಪ್ಪರಲ್ಲ, ಟೂ ವೀಲರ್ ಹಾರ್ನ್ ಅಂತೂ ಕೇನುನೇ ಇಜ್ಜಿ ಬಂಕ. ಸೊ ಕುತ್ತಾರ್ ಕೈತಲ ನನ್ನ ಪೋಪ ನೋಡಿ ಪೋಯಿ ಅಡೆ ಪೋಯತೆ ಬಜಾರ್ಗ್. ಆ
ಹ್ಮ್ ಅವತ್ತು ಕುತ್ತಾರ ಒಂದು ಸರ್ಕಲ್ ಉಂಟು.
ಅಂದ ಅಂದ ಅಲ್ಪ ಕಟ್ಟೆದಲ್ಪತೆ ಸುಮಾರು ಜನ ಪಂಡ ಸುಮಾರು ಜನ ಬರ್ಪೇರು. ಇಡೆಲ್ಲ ಬರ್ಪೇರ್ ಬೊಕ್ಕ ಅಲ್ಪ ಅಲ್ಪ ಉಂಡತೆ, ಅಲ್ಪ ಕೊರಗಜ್ಜ ದೈವನ ಉಂಡತೆ. ಸೊ ಅಡೆಲ್ಲ ಸುಮಾರು ಜನ ಬರ್ಪೇರು. ನಮ್ಮ ಜಂಕ್ಷನ್ ರೀಚ್ ಆಯ. ಕುತ್ತಾರ್ ಜಂಕ್ಷನ್ ಎರೆಗಾಂಡ ಅಜ್ಜನ ಕಟ್ಟೆಗೆ ಬರ್ರೆತ್ತ ನಂದೇ ಮುಲ್ಪ ಮುಲ್ಪ ಇಂಚ ಅಜ್ಜನ ಕಟ್ಟೆದೊಂದು ಉಂಡು ಸರ್ಕಲ್. ಅಲ್ಪ ಸರ್ಕಲ್ ದಲ್ಪ ಲೆಫ್ಟ್ ದೆತ್ತೊಂಡ ಅಂಡತೆ. ಏರಾಂಡಲ ಅಜ್ಜನ ಕಟ್ಟೆಗೆ ಬರ್ರೆತ್ತಂಡ ನಮ್ಮ ಕುತ್ತಾರ್ ಜಂಕ್ಷನ್ ಅಜ್ಜನ ಕಟ್ಟೆದ ಸರ್ಕಲ್ ದಲ್ಪ ಸರ್ಕಲ್ ಉಂಡು. ಅಲ್ಪರ್ದ್ ಲೆಫ್ಟ್ ದೆತ್ತೊಂಡರ್ ನಾಂಡ್ ಅಜ್ಜನ ಕಟ್ಟೆಗೆ ಬರ್ಪುಂಡು. ಬೊಕ್ಕ ಏಳ್ವೆರೆ ಸಿರಿಕ್ಲ್ನ ಮುಲ್ಪನೆ ನಮ್ಮ ಮುಲ್ಪ ಆದಿಕ್ಷೇತ್ರ ರಕ್ತೇಶ್ವರಿ ಅವು ಮುಲ್ಪ ಈ ಸೈಡ್ ಪೋಡು ಉಲೈ ಪೋಡು ಉಲೈ ಪೋದು ಅಲ್ಪ ರೈಟ್ ತೊಂಡಾಂಡು.
ಬರ್ತದೆ. ಲೈಕ್
ಸೊ ನಮಕ್ ಶಾಪ್ ಕೈತಲ್ ಬತ್ತುಂಡು. ಸೊ ಅಂಚಾದ್ ಯಾನ್ ಸೂಪರ್ ಬಜಾರ್ಗ್ ಪೋದು ಐಟಮ್ಸ್ ದಾದ ಪೂರ ಬೋಡು. ನಮ್ಮ ಸೂಪರ್ ಮಾರ್ಕೆಟ್ ಬತ್ತುಂಡು. ಸೊ ತೋಜೊಂದುಂಡತೆ ಅವೇ. ಸೊ ಅಡೆ ಪೋದು ಎಂಕ್ಲೆಗ್ ದಾದ ಪೂರ ಇಂಗ್ರೀಡಿಯೆಂಟ್ಸ್ ಬೋಡು ಅವೇನ್ ಪೂರ ಪತ್ತೊಂದು ಬರ್ಪ ಇರ್ ಬರ್ಪಾರ ಬರ್ಪೇರ್ ದಾಯೆ ಪಂಡ ಅಲ್ಪ ಪೇಮೆಂಟ್ ಮಲ್ಪರೆ ಜನ ಬೊಡ್ಚ.
ಬೇಗ ಪಾರ್ಕಿಂಗ್ ರೋಡ್.
ಓಕೆ ಯಾನ್ ದಾದ ಪೂರ ಬೋಡು ಒಂದೊಂದು ಥಿಂಗ್ ಮನ್ಪು ಎಂತ್ಲೆ. ಓಕೆ ಯಾನ್ ಐಟಮ್ ಪೂರ ಪತ್ತೊಂದು ಬತ್ತಿಕ್ವೆ ಗೈಸ್. ಖಾಲಿ ಒಂಜಿ ಈತ್ ಐಟಮ್ಸ್ ಲೆತ್ತೊಂಬರ್ರೆ ಮೇರೆ ನಿಡೆ ಮುಟ್ಟಲೆ ತೊಂಬತ್ತೆ
ಇತ್ತೆ ಕಾಸು
ಅಂದ್ ಕಾಲಿಂದ ಈತೆ ಉಪ್ಪುನು ಈತ್ ಬಗ್ಗೆ ಎಲ್ಲ ಈತಲ ಆತೆಕ್ ಫೋರ್ ಹಂಡ್ರೆಡ್ ಸಿಕ್ಸ್ಟೀನ್ ರುಪೀಸ್ ಅನ್ ಖಾಲಿ ಒಂತಂತೆ ಅವಲ ಒಂದು ಪತ್ತ ಪತ್ತು ರೂಪಾಯಿದ ಕೊರಿಯಂಡರ್ ಪೌಡರ್ ಅವು ಇಂದು ಪೂರ ಪೂರ ಪತ್ತತ್ತು ರೂಪಾಯಿದ ಜಾಸ್ತಿ ಉಪ್ಪುನು. ಬೊಕ್ಕ ಐಸ್ ಕ್ರೀಮ್ ಗಾನತೆ ಜಾಸ್ತಿ ಐನಿ ಐಸ್ ಕ್ರೀಮ್ ದೆತ್ತೊಂಡ ಬೊಕ್ಕ ಜಾಸ್ತಿ ಒಂದೇ ಕುಲ್ವ.
ಹ್ಮ್ ಐಸ್ Ice cream coffee ನೂತ ಆಯ್ಕೆ
Coffee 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 one ninety. Hmm ಸೊ ಅಂಚ ನನ್ನ ಗೈಸ್ ಫೋನಾಗ ಹೆಂಗ್ ಕರೆಕ್ಟ್ ತೋಷ್ಪಾರಾಜಿ ಕಟ್ಟೆಂದೆ ಇತ್ತೆ ತುಲೆ ಬನ್ನಾಗ ಕ್ಲಿಯರ್ ತೋಷ್ಪೊಂದುಲ್ಲೆಂದು
ಅಷ್ಟೇ. ಮೈನ್ ಪ್ರಾಬ್ಲಮ್ ನೋಡಿದ್ರ.
ಆಕ್ಚುಲಿ ಗೈಸ್ ದಾದ ಗೊತ್ತುಂಡೆ ಕಟ್ಟೆಗ್ ಒಲ್ತೊಲ್ತು ಉಡ್ದು ಪೂರ ಬರ್ಪೇರು ದೂರ ದೂರ ಹೊಡ್ದು ಪೂರ ನಮ್ಮನೆ ಕೈತಲಿ ತಿನ್ನಕ್ಲೆ ಉದಾಸೀನತೆ
ಚಿನ್ನ ಪಂಚೂರು ನಮ್ಮ ಮನ್ಪೆರ ಕೈತಲ್ ತನಕ ದೇವಸ್ಥಾನ ಕಟೀಲ್ ಪುರ ಅಕ್ಲಿ ಪುರ ಏಪಲ ಪುಲ್ಲೆ
ಅಂದ್ ಕಮ್ಮಿ ದಾದ ಪಂಡೇರ್ ನಿಂಗೆ ಅರ್ಥ ಐತಿ ಬಟ್ ಪಂಡೇರ್ ದಾದನ
ಅತ್ತು ಇದು ನಮ್ಮ ಇತ್ತೆ ಕಟೀಲ್ ಕಟೀಲ್ ಉಪ್ಪುನ ಅಕ್ಲೆಗೆ ದೇವಸ್ಥಾನ ಕೈತ ದೇಪಲ ಬೋರ್ಡ್ ಪೋಲಿ ಅಕ್ಲೆ.
ಅಂದ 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 ಅಂಚ ನಮ್ಮ ಕೈತಲಿ ತಿನ್ನಕ್ಲೆ ಏಪಲ ಪೋಪತೆ ಏಪಾಡಲ್ಲ ಮನಸ್ಸು ಎನ್ನಾಗಲ್ಲ ಕೊಲ್ ಪೋಪ ಅಂಚಾದ ದೂರ ದೂರ ಹೊಡ್ದು ಪೂರ ಸಂಡೆ ರಜೆ ಉಪ್ಪುನ ಸೊ ಅಂಚಾದ ದೂರ ದೂರ ಹೊಡ್ದು ಬರ್ಪೇರು ಪಾಪ.
ಹಾ ನಮ್ಮ ನಿಕ್ಲೆನ ಸಂಡೆ ಪೂರ ರಜೆ. ಇದು ಸಂಡೆ ಸಾಟಾಡ್ಲೆ ಪೂರ ಬಿಸಿ ಮಸ್ತ್ ರಶ್ ದುಂಬುಲೆ
ಶಾರ್ಟ್ ಕಟ್ ಎಲ್ಲ ರಶ್ ಇಪ್ಪುಂಡು ನಮ್ಮ ಶಾರ್ಟ್ ಕಟ್ ಅದು ಪೂರ ಪೋಪ.
ತುಂಬ ಕಂಡು ಬೇಗ ಬರ
ಆಡ ಗಾಡಿ ಕಾರ್ ಪೋಪುನ ಮೇನ್ ರೋಡ್ ಅದೇ ಪೋಡು ಮುಲ್ಪ ಅದೇ ಪೋಡು ನಮ್ಮ ಟೂ ವೀಲರ್ ಅನ್ನ ಶಾರ್ಟ್ ಕಟ್ ಆಟೋ ಪೂರ ಅನ್ನ ಶಾರ್ಟ್ ಕಟ್ ಪೋಲಿ ಬಾಬಾ.
ಅಲ್ಲ ರೋಡ್ ಇದೆ.
ಓಕೆ ಪೋಯ್ ಇಲ್ಲಾಗ ಪೋಯಿ ಇಲ್ಲಾಗ ಪೋದು ಫಸ್ಟ್ ಐಸ್ ಕ್ರೀಮ್ ತಿನ್ನೋಡು. ಸೊ ಓಕೆ ಇಲ್ಲ ಪೋದು ನಮ್ಮ ತಿಕ್ವ ತಾತ.
ಬೇಗನೆ ಕಟೀಲ್ ಪೂರ ಉಂಟು.
ಏ ಮುಲ್ಪ ಮಾಮಿ ದಾದನ ಪೇಪರ್ ಓದೊಂದುಲ್ಲೇರ್ ದಾದೋದು ನೀ
ಅವು ಬೀಡಿದ ಬೀಡಿದ ಅವೊಂಜಿ ಉಂಡುಗೆ.
ಆ ಬೀಡಿದಾಗೆ ಬೀಡಿದ ಓದೊಂದುಲ್ಲೇರಂದೆ ಪೇರ್ ಪೇರ್ ಅಟ್ ಐಸ್ ಕ್ರೀಮ್ ಉಂಟು. ಹ್ಮ್ ಅಲ್ಪ ಕುಲ್ಫಿ ಇತ್ತುಂಡು ಇಂಕ್ ಡಾಲಿಯೇ ಬೋರ್ಡ್ ಪಂದ್ ಅಂಗಲ ಪುಡ್ದು ತೊಂಡೆ ಶಿರಫ್ಲ ಕೊಂಡು ಐಡ್ದವ ಎಡ್ಡುಂಡು ಕುಲ್ಫಿ ಆರ್ ತಿನ್ನಾಗ ಟೇಸ್ಟ್ ಮಂತೆ ಕುಲ್ಫಿ ಅವೆಡ್ಡುಂಡು ಉಂದು ಶಿರಫ್ಲಕ ಪಾ ನೇ ಇದೆಲ್ಲ ಅವೆನ್ ಕೊರ್ಲೆ ಇಂದ ಡಿಜ್ಜಿ ಬೋಡ ಎಡ್ಡುಂಡು
ಹ್ಮ್ ಹ್ಮ್ ಕೊರ್ಲ ಹೆಂಗೆ ಯಾರು
ಯಾರು ಇನ್ನೊಂದೆಟ್ಟು ಓಲುಂಡು ಹಾ
ಒಂದು ಕ್ಯಾಂಡಿ ಬಗ್ಗೆ ಏರು ನೆಡ್ಡೆ
ಅದನ್ನಿಟ್ಟು ಓಲುಂಡು
ಗೊತ್ತಿಂದಲ್ಲ ಅವ್ರು ಇಂಚಿನ ಪುಣಿ ಸೇಮ್ ನೂರು ಪುಣಿ.
ನೆಡ್ಡುಂಡು ಕುಲ್ಫಿ ಬೋಡಂದು.
ಹ್ಮ್ ಒಂದು ಐಸ್ ಕ್ಯಾಂಡಿ ಉಂಟು.
ಹ್ಮ್ ಡಾಲಿ ಎಡ್ಡ ಪುಣಿ ಜಡ್ಲು ಉಳೈಡು ಇಂದು ಬರ್ತದ. ಗೈಸ್ ಬೋರ್ ಆವೊಂದುಂಡು ಗೈಸ್. ಸೊ ಅಂಚಾದ್ ಮಿತ್ತ ಬತ್ತದ ಮಿತ್ತ ಬತ್ತ ಕುಲೋಂದ ಒಂಚೂರು ವ್ಯೂಸ್ ತೂಕ ಅಂದ್ ಮಿತ್ತಿಡ್ದು ಪೂರ ತೋಜುಂಡು ಅಂಚಿಡ್ದು ಇಂಚಿ ಗ್ರೀನರಿ ಗ್ರೀನರಿ ಗ್ರೀನರಿ. ಸೊ ಅಂಚಾದ್ ನಾನು ಮತ್ತೆ ಎಲ್ಲಿ ಹೋದ್ರು <laughs> ತೂಯರೆ ತೂಯರೆ ಅಲ್ಪ ತೋಚ್ಪ ಯಾನ್ ಯಾನ್ ಬೊಕ್ಕ ಕಂಡನಿ ಬತ್ತ ಮಿತ್ ತಿರ್ಗೊಂದುಲ್ಲ ವಾಕ್ ಮಲ್ತೊಂದುಲ್ಲೇರು ದೊಂಬುಂಡು ಮಸ್ತ್.
ದುಂಬುಗು ವಾಕ್ ದುಂಬುಗು ವಾಕ್ ಈ ದುಂಬುಗು ವಾಕ್ ರಡ್ಡು ಗಂಟೆ.
ಆ <laughs> ಆಯ್ತು ಬೊಕ್ಕ ದಾದ ಗೊತ್ತುಂಡೆ ಅಲ್ಪ ತಾವರುಂಡವೆ ಇಂದೆ ಪೋಯೆ ಒಕ್ಕ. ಹಾ ನೆಕ್ಸ್ಟ್ ವೀಕ್ ಅಲ್ಪ ತಾವರುಂಡು ಗೈಸ್, ತಾವರೆ ಅಂತ ತೋಷ್ಪ ತುಲೆ ನಿಕ್ಲೆ ಎಂಜನಮ್ಮ
ಎಂತ ತೋಜುಂಟಲ್ಲ ಗ್ರೀನರ್
ತುಲೆ ಇಂದೆ ಗ್ರೀನರಿ ಗ್ರೀನರಿ ತಾವರೆ ತೋಜುಂಡು ಜಗತ್ತು ಜಿಂಕ್ ಲೋಟಸ್ ಅಲೆವುಲು ಸುಮಾರುಂಡು ತೋಜಿಪ ಅಂದೆಂದೆಂದೆ ಮೂಲು ಮೂಲು ನೆ ಮೂಲೆ ಇಂದೆ ಬಿರೆಲ್ ತೋಜೊಂದುಂಡೆ ಇಂದೆ ಅಲ್ಪ ತಾವರುಂಡು ಕ್ಲಿಯರ್ ತೋಜುಂಡು ಜಗತ್ತು ಜಿನಿಕ್ಲೆ ಸುಮಾರು ತಾವರೆಂಡು ಪೋಯಿ ಪೋಯಿ వంಡ ಒಂಜಿಲೆ ತೊಂದ್ಲ ಓಪುಜೆರಡೆ ಅಡೆ ಪೋಪುಂಡಾಂಡಗೆ ಇಂಚಿಡ್ದು ಪೋಯರ ಪುಜಿಗೆ ದಾಯಪಂಡ ಇಂಚಿಡ್ದು ಪೋಂಡ ಮಸ್ತ್ ಪಂತಿ ಪುರುಂಡಿಗೆ ಮಸ್ತ್ ಎತ್ತರ ಎತ್ತರ ಬೈದನ್ಗೆ.
ಬಿಲ್ಡಿಂಗ್
ಸೊ ಅಂಚಾದ್ ಅಂಚಾದ್ ಗಾಡಿ ಹಿಡ್ದೆ ಪೋಡುಂದು ಬಂಡೇರು. ಸೊ ಅಂಚಾದ್ ಮೇರ್ಲೆ ತೊಂಪೋಪುಜೆರೆ ನಾನು ಅಡೆಗ್ ಬಲೀ ಪುನೆ
ಆಂಡ
ಈ ಸರಿ ತುದು ಒಂದು ಸರಿಟು ತುದುವರಣೆ ಅಲ್ಲೇ ಪೋಡು ಪಾಪಾರ್ ಬರ್ಪೇರು ವ್ಲಾಗ್ ನಿಮುಲ್ ಇಂಚಾದ್ ಬೊಕ ಉಂದೆ ಪಿರೋಡ್ ಪುರ ತುಲೆ ಸೂಪರ್ ಗ್ರೀನರಿ ಗ್ರೀನರಿ ಬಯ್ಯ ಬತ್ತದ್ದು ಉಂತೋಡು ಮುಲ್ಪ ಐತ ದೊಂಬುಗತ್ತು ದೊಂಬುಗರಲ್ಲೇ ತೊಂಬ ಇದೆ ತೋಜುಂಡಲ್ಪ ಪೋಯ ಬೊಕ್ಕ ಬಯ್ಯಡ್ ಮೀನಿ ಅಂಚಿ ಆ ಇನಿಜ್ಜಿ ಹಾ ಐತಾರ ಇರು ಓಡೆಗಂದು ಪೋಪರಿ
ಏನೈತಿ ಐತಾರ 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 ತಿತ್ತಿ ಕಡಂಪಚ್ಚಿ ಮಾರೆ
ಇರೇನ್ ಮಂತಂದು ಇಜ್ಜೇನ್
ಆಂಡ ಇದು ನಮ್ಮ ದಾನ ಬರ್ತದೆ
ಆಂಡ್ ಬೈ ಐತಾರ ಐತಾರ ಓಡೆಗಂದು ಗೊತ್ತುಜಿ ಇತ್ತಿನ ಕಡೆ ಪೂರ ಐತಾರ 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 ಅಂದಿನ the ಒಂದುಲೇರು ಓಡೆ ಪೂರ ಇತ್ತಲೆ ತೊಂಬ ಪೆರಂದು ಐತಾರ ಇತ್ತ ಕೆಲವು ಕೆಲವು ಫಿಕ್ಸ್ ಆತನು.
ಐತಾರ ಕಜಿಪುರ ಅಂತ ಹೋಗಲ್ಲ. ಐತಾರ ಮೂಜಿ ಗಂಟೆ ಓಡ ಕಜಿ ನಾಲ್ಕು ಗಂಟೆ ಕಜಿ ಬಂತಾರೆ ನಾಲ್ಕು ಗಂಟೆ ಮೂಜಿ ಗಂಟೆ ಕಜಿ ಬಂತಾರೆ.
ಆ ಒಂಜಿ ಗ್ರೇ ಒಂಜಿ ಕಜಿಪ್ ಮಂತೆ ಗೈಸ್, ಒಂಜಿ ಸ್ಪೆಷಲ್ ಮಲ್ತೆ ಐಕ್ ಮನ್ಪುನಾರ್ ನಾಲ್ಕು ಗಂಟೆ ಬೋಡ್ಗೆ ಕಜಿಪ್ ಮನ್ಪರೆ ನಾಲ್ಕು ಗಂಟೆ ತೊಂದು ಜಾನ್ ಒಂಜಿ ಒಂಜಿ ಗಂಟೆ ತೊಂದೆ ನಾನು ವಿಡಿಯೋಸ್ ಮಲ್ತು ಮನ್ಪರೆ. ಹ್ಮ್ ಸೊ ಬಯ್ಯಾಡ್ ತೋಡು ಎಂಕ್ ಬಯ್ಯಾಡ್ ಇಲ್ಲ ಪೋಯರುಂಡು ಶೆಡ್ಯಾಗ್. ಹ್ಮ್ ಹ್ಮ್
ಸೆಕೆ ಸೆಕೆ.
ಹಾ ದೊಂಬುಗ್ ಹೋದಾನ್. ಸೊ ಬಯ್ಯಾಡ್ ಮಿನಿ ತೋಡಿ ಅನ್ ಬಯ್ಯಾಡ್ ಅಮ್ಮನಡೆ ಪೋಪುನು because ತುಳಸಿ ಪೂಜೆ ಅತೆ ತುಳಸಿ ಪೂಜೆಗ್ ಪೋಡಿಂಕ್ ಪೋದು ಇಂತ ಬೇಲೆ ಉಂಡಲ್ಪ. ಸೊ ಒಂದು ವ್ಲಾಗ್ ಕಂಟಿನ್ಯೂ ಮಲ್ಪೆನು ಅಂಡ ಅಲ್ಪ ಪೋದು ಕಂಟಿನ್ಯೂ ಮಲ್ಪೆ ಇಜಿಂಡ ನೆಟೆನೆ ಏನ್ ಮಲ್ಪೆ ಐತೆ.
ನನ ನಮನ ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. Okay, bye, see ya, take care.